ನೋಡಿ, ದಿಢೀರ್ ಅಂಥೇಳಿ ಮಾಡೋ ಅಂಥ ಬ್ರೇಕ್ಫಾಸ್ಟು ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ, ಒಳಗಡೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ದಿಢೀರ್ ಅಂಥೇಳಿ ಮಾಡೋವಂಥದ್ದು ಇದು. ಕಾಯಿ ಚಟ್ನಿಯೊಂದಿಗೆ ಆದರೂ ತಿನ್ಬೋದು, ಇಲ್ಲ ಅಂದರೆ ಮೊಸರು ಇಲ್ಲ ಟೊಮೆಟೊ ಸಾಸ್ ಒಟ್ಟಿಗೆ ತಿನ್ಬೋದು. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಬೆಳಗ್ಗೆ ತಿಂಡಿಗೆ ರಾತ್ರಿ ಮಾಡಿರೋಂಥದ್ದು ಸ್ವಲ್ಪ ಹಣ್ಣಿತ್ತು, ಅದನ್ನೇ ಒಗ್ಗರಣೆ ಹಾಕ್ಬೇಕಂತೇಳಿ ಒಗ್ಗರಣೆ ಹಾಕ್ತಾ ಇದ್ದೀನಿ ನೋಡಿ. ಈಗ ಸ್ವಲ್ಪ ಇತ್ತಲ್ಲ, ಮತ್ತೆ ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು ಅಂಥೇಳಿ. ಯಜಮಾನ್ರು ಕೂಡ ಬಂದಿದ್ದಾರೆ ತಿಂಡಿ ತಿನ್ನಲಿಕ್ಕೆ. ಬಿಸಿದು ಸ್ವಲ್ಪ ಅನ್ನ ಒಗ್ಗರಣೆ ಕೊಟ್ಟರೆ ಮತ್ತು ಮಧ್ಯಾಹ್ನಕ್ಕೆ ಏನಾದರೂ ಬಿಸಿದು ಮಾಡ್ಲಿಕ್ಕೆ ಬರುತ್ತೆ ಅಂಥೇಳಿ ಮಾಡ್ತಾ ಇದ್ದೀನಿ ನೋಡಿ. ಎಂಥ ಬಿಸಿಲು ರೀ, ಬಿಸಿಲು ನೋಡೇ ಭಯ ಆಗ್ತಾ ಉಂಟು. ಮಳೆ ಅಂತೂ ಆಗ್ತಾನೇ ಇಲ್ಲ ನೋಡಿ. ಈಗ ಬೆಳಗ್ಗೆ ಒಂಬತ್ತು ಗಂಟೆಗೆ ಎಷ್ಟೊಂದು ಬಿಸಿಲು ಬಂದಿದೆ, ಈಗ ಎಷ್ಟು ಬಿಸಿಲು ಬಂದ್ಬಿಟ್ಟಿದೆ ನೋಡಿ. ಸ್ವಲ್ಪ ಧನುಷನಿಗೆ ಉಪ್ಪಿಟ್ಟು ಏನು ಒಗ್ಗರಣೆ ತಿಳಿ ಈ ಥರ ಶೇಂಗಾ ಹಾಕ್ಬೇಕು ಅಂದರೆ ಧನುಷ ತಿಂತಾನೆ, ಇಲ್ಲಾಂದರೆ ಇಲ್ಲ. ಕೂಲರ್ ಹಚ್ಕೊಂಡಿದ್ದಾರೆ ನೋಡಿ ಈಗ ಬೆಳಗ್ಗೆ. ಕೂಲರ್ ಹಚ್ಕೊಂಡು ಕುಂತಾರ, ಸೌಂಡ್ ಬರತೈತಿ. ನನ್ನ ಸೌಂಡ್ ನಿಮ್ಗೆ ಕೇಳಿಸ್ತದೆ ಇಲ್ಲ ಗೊತ್ತಿಲ್ಲ. ಕೂಲರ್ ಸೌಂಡ್ ಕಮ್ಮಿ ಮಾಡಿರ್ಲಿ ಒಂದಿಟ. ಕೂಲರ್ ಸೌಂಡನ್ನ ಫುಲ್ ಕೇಳತೈತಿ ಅದಕ್ಕತ್ತನ್ ಮತ್ತೆ. ನೋಡಿ, ಸೌಂಡ್ ಕಮ್ಮಿ ಐತಿ ಕೂಲರ್ದು. ಶ್ರೇಯಾ ಬಾಯ್. ಮೇಲ್ಗಡೆ ಒಂದು ಸ್ವಲ್ಪ ಸಕ್ಕರೆ ಹಾಕ್ಬೇಕು ಇದಕ್ಕೆ, ತುಂಬ ಟೇಸ್ಟಾಗಿರುತ್ತೆ. ಸಕ್ಕರೆದು ಸ್ವಲ್ಪ ಸ್ವಲ್ಪ ಸ್ವೀಟಾಗಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸಕ್ಕರೆ ಕೂಡ ಹಾಕಿದೆ, ಸ್ವಲ್ಪ ಉಪ್ಪು ಕೂಡ ಹಾಕ್ತೀನಿ. ಉಪ್ಪು ಹಾಕಿರ್ತೇವೆ ಅನ್ನ ಮಾಡುವಾಗ ನಾವೆಲ್ಲ, ಆದರೂ ಸ್ವಲ್ಪ ಹಾಕ್ಬೇಕು ಮೇಲೆ.
ಎಷ್ಟೇ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡೋಣ ಫ್ರೆಂಡ್ಸ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಮಹಾಕಾಳಿ ಕೈ ರುಚಿಗೆ ಸಪೋರ್ಟ್ ಮಾಡಿ ಪ್ಲೀಸ್ ಎಲ್ಲರೂ. ಇದು ಇಷ್ಟೇ ಸಿಂಪಲ್ಲಾಗಿ ಮಾಡ್ತೀವಲ್ಲ, ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್ ಇದು. ಸ್ವಲ್ಪ ಲಿಂಬೆ ರಸ ಹಾಕಿಬಿಡ್ತೀನಿ ಮೇಲ್ಗಡೆಯಿಂದ. ನೋಡಿ, ಬೀಜ ಬಿತ್ತು, ತೆಗೆದಿದ್ದೆ, ಆದರೂ ಇನ್ನೂ ಒಂದಿದೆ. ಎಲ್ಲೆಲ್ಲ ಒಂದು ಗೊತ್ತಾಗೋಲ್ಲ ನೋಡಿ ಇದು ಬೀಜ. ಈಗ ತಿಂಡಿ ಅಂತೂ ರೆಡಿ ಆಯಿತು, ಹಾಕಿ ಕೊಡ್ತೀನಿ ಫ್ರೆಂಡ್ಸ. ತಿರುಗಿಸಿ ಇನ್ನೊಂದು ಸತಿ ಕೊತ್ತಂಬರಿ ಸೊಪ್ಪು ಅಷ್ಟು ಹಾಕಿ ನೋಡಿ. ಕೊತ್ತಂಬರಿ ಸೊಪ್ಪು ಇದು ಬರ್ತದ. ಇದಕ್ಕೆ ಏನು ಸಾಮಾನು ಸಹ ಪದಾರ್ಥಗಳು ಜಾಸ್ತಿ ಬೇಕಾಗಿಲ್ಲ, ಆದರೂ ತುಂಬ ಸಿಂಪಲ್ಲಾಗಿ ಈ ಥರ ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ ಇದು. ಬೆಳಗಿನ ತಿಂಡಿಗೆ ಆಯಿತು, ಅನ್ನ ಯಾವಾಗಲೂ ಉಳಿದಿದ್ರೆ ಈ ಥರ ಮಾಡ್ಕೊಳ್ಳಿ. ತುಂಬ ಸಿಂಪಲ್. ಈರುಳ್ಳಿ, ಟೊಮೆಟೊ, ಕಾ ಚಿಲ್ಲಿ ಪೌಡರು, ಈ ಒಂದು ಸ್ವಲ್ಪ ಉಪ್ಪು, ಸಕ್ಕರೆ, ಕರಿಬೇವು, ಕೊತ್ತಂಬರಿ ಇದ್ದರೆ ಆಯಿತು. ನೋಡಿ ಈಗ ರೆಡಿ ಆಯಿತು. ಹಾಕಿ ಕೊಟ್ಬಿಡ್ತೇನೆ ಫ್ರೆಂಡ್ಸ್ ಅವರಿಗೆ. ಯಜಮಾನ್ರು ಸಹ ಕೂತಿದ್ದಾರೆ, ಲೇಟ್ ಆಗುತ್ತೆ ಮತ್ತೆ. ತಿಂಡಿ ಬನ್ನಿ ಏನು ಶ್ರೇಯಾ,
ಬಂದೆ.
ತೊಗೊಂಡೋಗ್ರಿ. ಹ್ಞೂ ತಗೋ. ಈ ಶ್ರೇಯಾ ಧನುಷ್ ತೊಗೊಂಡು ಹೋಗಿ.
ಯಾರಿಗೆ ನಂಗ ಇಷ್ಟ ಸ್ವಲ್ಪ ಹಾಕು ನಂಗೆ ಆಮೇಲೆ ಬೇಕು.
ಹ್ಞೂ ಅಲ್ಲೇ ಹೋಗು, ಆರ್ತ ತಗೋ ಅಲ್ಲಿ ಕೂಲರ್.
ಇದು ಶ್ರೇಯಾ. ಫ್ರೆಂಡ್ಸ, ಈಗ ತಿಂಡಿ ಕೊಡ್ತೇನೆ ಶ್ರೇಯನಿಗೆ, ಅವ್ರ ಪಪ್ಪನಿಗೆ, ಧನುಷನಿಗೆ.
ಧನು.
ನನಗೆ ಯಾಕೋ ತಿನ್ಲಿಕ್ಕೆ ಈಗ ತುಂಬ ಲೇಟಾಗಿ, ಟೈಮು ಒಂಬತ್ತು ಗಂಟೆ ಆಗಿದೆ, ಅಷ್ಟೊಂದು ಹಸುನೇ ಇಲ್ಲ, ಆಮೇಲೆ ತಿಂದರೆ ಆಯ್ತು ಅಂತ ಇಟ್ಟಿದ್ದೇನೆ. ಈಗ ತಿಂಡಿ ಕೊಡ್ತೇನೆ. ಅವಳಿಗೆ ಹುಷಾರಿಲ್ಲ, ಸ್ವಲ್ಪ ಬಿಸಿನೀರು ಕೂಡ ಕಾಯಿಸ್ಕೊತಾ ಇದ್ದಾಳೆ ನೋಡಿ.
ಏನಿಲ್ಲ.
ಹಾಂ, ನಾನು ಆಮೇಲೆ ಮಾಡ್ತೀನಿ ಮಾಡಿ. ನೋಡ್ರಿ, ಶೇಂಗಾ ತಿನ್ನಂಗಿಲ್ಲ ಅಪ್ಪ ಮಗ, ಕೂಲರ್ ಹಚ್ಕೊಂಡು ಕೂತಾರ ನೋಡ್ರಿ ಬೆಳಗ್ಗೆ. ತಿಂಡಿ ತಿಂದ್ರೆ ನಾ ಆಮೇಲೆ ಮಾಡ್ತೀನಿ. ನೋಡಿ, ದಿಢೀರ್ ಅಂತೇಳಿ ಒಂದು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿಗಾದರೂ ಸಾಯಂಕಾಲ ಕಾಫಿ ಚಾ ಹೊಟ್ಟಿಗಾದರೂ ಮಾಡ್ಬೋದು. ಅದು ಬೇಕಾಗುವಂಥ ಪದಾರ್ಥ ನೋಡ್ತೇನೆ. ಇಲ್ಲಿ ಒಂದು ಕಪ್ ನಾನು ಬಾಂಬೆ ರವೆ ತೊಗೊಂಡಿದ್ದೇನೆ. ಬಾಂಬೆ ರವೆ ಇಲ್ಲಾಂದರೆ ಚಿರೋಟಿ ರವೆ ಕೂಡ ತೊಗೋಬೋದು. ಅದೇ ಕಪ್ಪಿಂದ ಒಂದು ಗಟ್ಟಿ ಮೊಸರು ಕೂಡ ತೊಗೊಂಡಿದ್ದೇನೆ. ಸ್ವಲ್ಪ ಸೋಡಾ ಪುಡಿ, ಎಣ್ಣೆ, ಸ್ವಲ್ಪ ಖಾರದ ಪುಡಿ ತೊಗೊಂಡಿದ್ದೀನಿ ನೋಡಿ, ಚಿಲ್ಲಿ ಪುಡಿ ಮತ್ತು ಉಪ್ಪು. ಇಷ್ಟಿದ್ರೆ ಆಯಿತು. ಇಷ್ಟೇ ಮಾಡಲಿಕ್ಕೆ ಬ್ರೇಕ್ಫಾಸ್ಟ್ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಲ್ಲ, ಅದಕ್ಕೆ ಬಾಂಬೆ ರವೆ ಅಥವಾ ಚಿರೋಟಿ ರವೆ ಎಲ್ಲವನ್ನು ನಾನು ಹಾಕಿದ್ದೀನಿ. ಇದಕ್ಕೆ ಈಗ ಮೊಸರು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಒಂದು ಕಪ್ಪು ಮೊಸರನ್ನು ಕೂಡ ಹಾಕಿದ್ದೀನಿ. ಮೊಸರು ಇಲ್ಲ ಅನ್ನೋರು ಮಜ್ಜಿಗೆ ಕೂಡ ಹಾಕೋಬೋದು. ಇದು ನಾನೀಗ ನೈಸಾಗಿ ರುಬ್ಕೊಂಬರ್ತೇನೆ. ನೋಡಿ, ಈಗ ಮೊಸರು ಮತ್ತು ರವೆ ಎಲ್ಲ ನಾನಿಲ್ಲಿ ರುಬ್ಬಿದ್ದೀನಲ್ಲ. ಈಗ ಒಂದು ಟೇಬಲ್ ಸ್ಪೂನ್ ಅಷ್ಟು ಇದಕ್ಕೆ ಎಣ್ಣೆ ಕೂಡ ಹಾಕ್ತೇನೆ. ಹಾಕಿ ಮತ್ತೊಮ್ಮೆ ನಾನು ಒಂದು ನಿಮಿಷ ತಿರುಗಿಸ್ಕೊಂಬರ್ತೇನೆ. ನೋಡಿ, ಈಗ ತಿರುಗಿಸ್ಕೊಂಬಂದಿರೋಂಥದ್ದು ಮಿಕ್ಸರ್ನ ಒಂದು ಪಾತ್ರೆಗೆ ನಾನು ಇಲ್ಲೆಲ್ಲವನ್ನು ತಕೊಂಡ್ಬಿಡ್ತೀನಿ. ಅದಕ್ಕೆ ನೋಡಿ, ಇಲ್ಲಿ ಈ ಥರ ಮಾಡಿದ್ದೀನಿ ನಾನೀಗ. ಹಿಟ್ಟು ಹಾಕಿ ಎಲ್ಲ ತಿರುಗಿಸಿ, ನಿಮಗೆ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಸರಿ ಇದ್ದರೆ ಬಿಡಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ ನೋಡಿ. ಇದನ್ನು ಕೂಡ ಈಗ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು ಈ ಥರ. ಇದು ಬೆಳಗ್ಗೆ ಬೇಗ ರೆಡಿ ಆಗುತ್ತೆ ತಿಂಡಿಗೆ, ತುಂಬ ಈಸಿ ಮತ್ತು ಪದಾರ್ಥಗಳು ತುಂಬ ಕಮ್ಮಿ. ಬೆಳಗ್ಗೆ ಏನಾದರೂ ಮಾಡಲಿಕ್ಕೆ ಹೋದರೆ ಉಪ್ಪಿಟ್ಟು ಅವಲಕ್ಕಿ ತಿಂದು ತಿಂದು ಬೇಜಾರಾಗಿದ್ರೆ ಈ ಥರ ಮಾಡ್ಕೋಬೋದು. ನೋಡಿ, ಇಲ್ಲಿ ಈಗ ಎಲ್ಲ ಹಾಕಿ ಮಿಕ್ಸ್ ಮಾಡಿದೆ ಉಪ್ಪದು. ಈಗ ಹಾಕೋ ಮುಂದೆ ನಿಮ್ಮ ಹತ್ರ ಏನೋ ಇದ್ದರೆ ಹಾಕೊಳ್ಳಿ, ಇಲ್ಲ ಅಂದರೆ ಸೋಡಾ ಪುಡಿ ಹಾಕೊಳ್ಳಿ. ಒಂದು ಚಿಟಿಕೆಯಷ್ಟು ಸೋಡಾ ಪುಡಿ ಕೂಡ ಹಾಕ್ತಾ ಇದ್ದೀನಿ. ಈಗ ಇಲ್ಲಿ ನಾನು ಮಿಕ್ಸ್ ಕೂಡ ಮಾಡ್ತೀನಿ ನೋಡಿ. ಇದನ್ನು ಹಾಕಿ ತುಂಬ ಹೊತ್ತು ಇಡಬಾರ್ದು, ಅದಕ್ಕಾಗಿ ಕೂಡಲೇ ಹಾಕಬೇಕಾಗತ್ತೆ. ಈಗ ಇಡ್ಲಿ ಪಾತ್ರೆಗೆ ಹಾಕ್ತೇನೆ ನೋಡಿ. ಇಡ್ಲಿ ಪಾತ್ರೆ ಇಲ್ಲ ಅಂದರೆ ನಾವು ಬಟ್ಟಲದಲ್ಲಿ ಕೂಡ ಹಾಕೋಬೋದು. ಹವೆ ಹವೆ ಮೇಲೆ ಬೇಯಿಸ್ಬೇಕಾಗತ್ತಲ್ಲ, ಅದಕ್ಕೋಸ್ಕರ ಇಡ್ಲಿ ಪಾತ್ರೆ ಇಲ್ಲ ಅನ್ನೋರು ನಾವು ಬಟ್ಟಲದಲ್ಲಿ ಬೇಯಿಸ್ಕೋಬೋದು. ಕೆಳಗಡೆ ಒಂದು ಪ್ಲೇಟ್ ಇಟ್ಟು ಚೆನ್ನಾಗಿ ಕೂಡ ಬೇಯುತ್ತೆ. ಈ ಥರ ನಾವು ಪ್ಲೇಟಿಗೆಲ್ಲ ಎಣ್ಣೆ ಹಚ್ಕೋಬೇಕಾಗತ್ತೆ.
ಈ ಥರ ಎಲ್ಲದಕ್ಕೂ ಎಣ್ಣೆ ಹಚ್ಕೊಳ್ಳಿ. ಚೆನ್ನಾಗಿ ಎಣ್ಣೆ ಹಚ್ಚಿದ್ರೆ ಚೆನ್ನಾಗಿ ಬರುತ್ತೆ ಅಂಥೇಳಿ ಅಷ್ಟೇ. ನೋಡಿ, ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಕೂಡ ಹಾಕ್ತೀನಿ ಈಗ. ನೋಡಿ, ನೀವು ಇಲ್ಲಾಂದರೆ ಬಾ ಬಾಲಿಗೆ ಹಾಕೋಬೋದು ಬಟ್ಟಲದಲ್ಲಿ. ನಾನು ಇಡ್ಲಿ ಪಾತ್ರೆಗೆ ಹಾಕ್ತಾ ಇದ್ದೀನಿ ಡೈರೆಕ್ಟ್. ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ, ಎಷ್ಟಾಗುತ್ತೆ ಅಷ್ಟು. ನೋಡಿ, ಈ ಥರ ನಾನು ಎಲ್ಲದಕ್ಕೂ ಹಾಕಿದೆ. ನಾನೀಗ ಬೇಯಲಿಕ್ಕೆ ಇಡ್ತೇನೆ. ನೋಡಿ, ಇಲ್ಲಿ ನಾನು ಸೋಡಾ ಪುಡಿ ಹಾಕೋಕ್ಕಿಂತ ಮುಂಚೆ ನೀರು ಕುದಿಲಿಕ್ಕಿಟ್ಟಿದ್ದೆ. ನೀರು ಕುದೀತಾ ಇದೆ. ನಾನಿಲ್ಲಿ ಹಾಕಿರುವಂಥ ಇದನ್ನು ಇಟ್ಬಿಡ್ತೀನಿ. ಇದರಲ್ಲಿ ಒಂದು ಹತ್ತು ನಿಮಿಷ ಅಥವಾ ಎಂಟು ನಿಮಿಷ ಚೆನ್ನಾಗಿ ಬೇಯಬೇಕಿದು. ಬೇಯಲಿ ಅಷ್ಟರಲ್ಲಿ ಇದು ನೋಡೋಣ. ನೋಡಿ, ಇಲ್ಲಿ ಹತ್ತು ನಿಮಿಷ ಆಗಿದೆ, ತೆಗಿತೀನಿ ನೋಡ್ತೇನೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದಾವೆಲ್ಲ. ನೋಡಿ, ಕಲರು ಸೂಪರಾಗಿ ಬಂದಿದೆ. ಈ ಕಡೆ ತೆಗೆದಿಟ್ಕೊಂಡ್ಬಿಡ್ತೇನೆ ಒಂದು ಸೈಡ್ ಇದನ್ನು. ಇಲ್ಲಿ ಇದನ್ನ ಆರ್ಲಿಕ್ಕೆ ಬಿಡ್ತೇನೆ ಈಗ. ಫ್ರೆಂಡ್ಸ್, ಇದ್ರ ಮೇಲೆ ಈಗ ನಾನು ಖಾರ ಹಾಕೊಂಡ್ಬಿಡ್ತೀನಿ. ನೋಡಿ, ಬಿಸಿ ಇರುವಾಗ ಹಾಕಬೇಕು ಖಾರ. ಆರಿದ ಮೇಲೆ ಹಾಕಿದರೆ ಇದ್ರೊಟ್ಟಿಗೆ ಅದು ಕುಡ್ಕೊಳ್ಳೋದಿಲ್ಲ. ಇಲ್ಲಿ ಬಿಸಿ ಇರುವಾಗ ಈ ಥರ ಹಾಕೋಬೇಕಾಗತ್ತೆ. ಎಲ್ಲದ್ರ ಮೇಲೆ ಹಾಕಿ ನೋಡಿ, ಈ ಥರ ನಾನು ಎಲ್ಲದಕ್ಕೂ ಮೇಲ್ಗಡೆಯಿಂದ ಖಾರ ಹಾಕಿ ಬಿಟ್ಟಿದ್ದೇನೆ. ಒಂದು ನಾಲ್ಕು ನಿಮಿಷ ಅಥವಾ ಐದು ನಿಮಿಷ ಹಾಗೆ ಇರಲಿ, ಯಾಕಂದರೆ ಅದೆಲ್ಲ ಖಾರ ಬಿಸಿ ಇರುವಾಗ ಹೀರ್ಕೋಬೇಕು, ಹೀರ್ಕೊಳ್ತದೆ. ಮತ್ತೆ ತೆಗೆದು ತೋರಿಸ್ತೇನೆ. ನೋಡಿ, ಈ ಥರ ಈಗ ತಣ್ಣಗಾಗಿದೆ. ಇದನ್ನು ತೆಗೆದು ತೋರಿಸ್ತೇನೆ ಹೇಗೆ ಬಂದಿದೆ ಅಂಥೇಳಿ. ಈ ಥರ ಮಾಡಿದರೆ ನಾವು ಎಣ್ಣೆ ಹಚ್ಚಿರ್ತೀವಲ್ಲ, ಈಸಿಯಾಗಿ ಬಂದ್ಬಿಡ್ತಾವೆ ನೋಡಿ. ನೋಡಿ, ಎಷ್ಟು ಈಸಿಯಾಗಿ ಬರ್ತಾವಲ್ಲ, ಎಷ್ಟು ಚೆನ್ನಾಗಿ ನೋಡಿ. ಈ ಥರ ನೋಡಿ. ಈಗ ಇದೆಲ್ಲವನ್ನು ನಾನು ತೆಗೆದಿಟ್ಕೋತೇನೆ ಒಂದು ಪ್ಲೇಟಿಗೆ. ತುಂಬ ಈಜಿ ರೆಸಿಪಿ ಇದು. ಈ ಥರ ಎಲ್ಲವನ್ನು ನಾನು ಪ್ಲೇಟಿಗೆ ತೆಗೆದು ಹಾಕೊಂಡ್ಬಿಡ್ತೀನಿ. ನೋಡಿ, ಎಷ್ಟು ಈಸಿಯಾಗಿ ಬಂದ್ಬಿಡ್ತವೆ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬಂದವಲ್ಲ. ಈಗ ತೆಗೆದಿಟ್ಕೊಂಡ್ಬಿಡ್ತೇನೆ. ನೋಡಿ, ಇಲ್ಲಿ ಒಂದು ತವಾ ಇಟ್ಕೊಂಡಿದ್ದೇನೆ. ಅದನ್ನು ಹಾಗೆ ಬ್ರೇಕ್ಫಾಸ್ಟನ್ನು ಹಾಗೆ ತಿಂದರೆ ಸರಿಯಾಗಲ್ಲ. ಈ ಥರ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಬೇಯಿಸ್ಬೇಕಾಗತ್ತೆ. ಸ್ವಲ್ಪ ಕೆಂಪಗಾಗೋ ಥರ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಇಲ್ಲಿ ಎಣ್ಣೆ ಎಲ್ಲದಕ್ಕೂ ಹಚ್ಚಿದ್ದೀನಲ್ಲ. ಈಗ ಇದನ್ನು ತಗೊಂಡು ಈ ಥರ ನಾವು ಇಡಬೇಕಾಗತ್ತೆ. ಸ್ವಲ್ಪ ಒಂದು ಎರಡೆರಡು ನಿಮಿಷ ಬೇಯಿಸಿ ಹೋಗ್ಬೇಕಾಗತ್ತೆ. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ ನೋಡಿ.
ದಿಢೀರ್ ಅಂಥೇಳಿ ಮಾಡ್ಬೋದು, ಹಾಗೇನು ತಿನ್ಬೋದು ಬೇಕಂದರೆ. ಈ ಥರ ಮಾಡ್ಕೊಂಡು ನಿಮಗೆ ಇಲ್ಲ ಅಂದರೆ ಈ ಥರ ಬೇಯಿಸ್ಕೊಂಡು ಸಹ ತಿನ್ಬೋದು. ನೋಡಿ, ಈ ಥರ ಸ್ವಲ್ಪ ಹೊತ್ತು ನಾನು ಬೇಯಿಸ್ಕೊತೇನೆ. ನೋಡಿ, ಈ ಥರ ಎಲ್ಲ ತಿರುಗಿಸಿ ಹಾಕೊಳ್ಳಿ. ಸ್ವಲ್ಪ ಈ ಥರ ಕಲರ್ ಬರ್ಬೇಕು ನೋಡಿ. ನೋಡಿ ಎಷ್ಟು ಚೆನ್ನಾಗಿ ರೆಡ್ ಕಲರು ಬರ್ತಾ ಇದೆ ಅಲ್ಲ. ನೋಡಿ, ಈಗ ತಕೊಂಡ್ಬಿಡ್ತೀನಿ. ಎರಡು ಸೈಡು ಚೆನ್ನಾಗಿ ಬೆಂದಿದಾವಲ್ಲ. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಮೇಲ್ಗಡೆ ಗರಿ ಗರಿ, ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರ್ತವೆ. ಎಲ್ಲ ತಕೊಂಡ್ಮೇಲೆ ತೋರಿಸ್ತೀನಿ ನೋಡಿ. ದಿಢೀರ್ ಅಂಥೇಳಿ ಮಾಡೋ ಅಂಥ ಬ್ರೇಕ್ಫಾಸ್ಟು ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ, ಒಳಗಡೆ ಸಾಫ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ದಿಢೀರ್ ಅಂಥೇಳಿ ಮಾಡೋವಂಥದ್ದು ಇದು. ಕಾಯಿ ಚಟ್ನಿಯೊಂದಿಗೆ ಆದರೂ ತಿನ್ಬೋದು, ಇಲ್ಲ ಅಂದರೆ ಮೊಸರು ಇಲ್ಲ ಟೊಮೆಟೊ ಸಾಸ್ ಒಟ್ಟಿಗೆ ತಿನ್ಬೋದು. ನೋಡಿ, ಇಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ ಫ್ರೆಂಡ್ಸ, ಕಾಣ್ತದೆ ಇಲ್ಲೋ ಗೊತ್ತಿಲ್ಲ. ಮೊನ್ನೆ ಏಲಕ್ಕಿ ತಂದಿದ್ದೆ ಸ್ವಲ್ಪ. ಈಗ ಎದಕ್ಕಾದ್ರೆ ಏಲಕ್ಕಿ ಬೇಕಾಗತ್ತಲ್ಲ, ಅದಕ್ಕಾಗಿ ಸಿಪ್ಪೆ ಸಮೇತನೇ ಇದನ್ನು ನಾನೀಗ ಮಿಕ್ಸಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ ಕೆಳಗೆ, ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ. ಮಿಕ್ಸಿ ಮಾಡಿ ಇಟ್ಬಿಟ್ರೆ ಇನ್ನೊಂದು ಕಪ್ ಇದೆ.
ಹ್ಮ್ ಕಪ್ ಕೊಡು ಆಚೆ.
ಫ್ರೆಂಡ್ಸ ನೋಡಿ, ಇಲ್ಲಿ ಏಲಕ್ಕಿ ಪೌಡರು ಮಿಕ್ಸಿ ಮಾಡಿಟ್ಕೊಂಡೆ. ನಿನ್ನೆ ಸ್ವಲ್ಪ ತಂದಿದ್ನೆಲ್ಲ ನೋಡಿ. ಸ್ವಲ್ಪ ಸಕ್ಕರೆ ಹಾಕಿ ಈ ಥರ ಪೌಡ್ರ್ ಮಾಡಿರ್ತಿದ್ದೆ ನಾನು ಯಾವಾಗಲೂ. ಈಗ ಮಾಡಿಟ್ಟಿರಲಿಲ್ಲ, ತುಂಬ ದಿನ ಆಯಿತು. ಒಮ್ಮೆ ಮಾಡಿಟ್ರೆ ತುಂಬ ದಿನ ಬರುತ್ತೆ, ಮತ್ತು ಈ ಥರ ಆವಾಗವಾಗ ಕುಟ್ಕೊಳ್ಳೋದು ಇದಾಗಲ್ಲ. ಅದಕ್ಕಾಗಿ ಸ್ವಲ್ಪ ಸಕ್ಕರೆ ಹಾಕಿ ಈ ಥರ ನಾನು ಪೌಡ್ರ್ ಮಾಡಿರ್ತೇನೆ ಯಾವಾಗಲೂ, ಸಿಪ್ಪೆ ಸಮೇತನೇ, ಸಿಪ್ಪೆ ಎಲ್ಲ ಇದು ಮಾಡಲ್ಲ. ಹಾಗಾಗಿ ಈಗ ಮಿಕ್ಸಿ ಮಾಡಿದೆ ಅದನ್ನು ಕೂಡ. ಇವತ್ತೊಂದು ರೆಸಿಪಿ ಮಾಡಿದ್ದೆ, ಬಾಂಬೆ ರವೆದ್ದು. ನೋಡಿ ಇಲ್ಲಿ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ, ಸಖತ್ತಾಗಿದೆ. ಇದು ರೆಸಿಪಿ ಹಾಕ್ತೇನೆ, ನಾಳೆಗೆ ಬರುತ್ತೆ, ನಾಳೆ ಅಥವಾ ನಾಡಿದ್ದು. ತುಂಬ ತಿಂಡಿಗೆ ಮಾಡಿದ್ದೆ ಬೆಳಗ್ಗೆ ತಿಂಡಿ, ಬೆಳಗ್ಗೆ ಬೆಳಗ್ಗೆ ಇಲ್ಲ, ಸಾಯಂಕಾಲ ಮಧ್ಯಾಹ್ನ ತಿಂಡಿಗೇನು ಮಾಡಿದ್ದೆ. ಈಗ ಏನಾರೇ ಒಂದು ಮಾಡ್ಬೇಕಂತೇಳಿ ರೆಡಿ ಮಾಡ್ತಾಯಿದ್ದೀನಿ.
ಮಾಂಕಾಳಿ ಕೈ ರುಚಿಗೆ ಹಾಕಬೇಕಲ್ಲ. ಆದರೂ ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ ಫ್ರೆಂಡ್ಸ್. ಅದೇ ನಂಗೆ ತುಂಬ ಬೇಜಾರಾಗ್ತಾ ಇದೆ ಈಗ. ಇಷ್ಟೆಲ್ಲ ಟ್ರೈ ಮಾಡಿದರು ಅದಕ್ಕೂ ಕೂಡ ವ್ಯೂಸ್ ಬರ್ತಾಯಿಲ್ಲ, ಇದಕ್ಕೂ ಕೂಡ ವ್ಯೂಸ್ ಬರ್ತಾಯಿಲ್ಲ. ಕೈ ಬಿಡದೆ ವಾಸಿಯಾ ಅಂತ ಅನ್ನಿಸ್ತಾ ಇದೆ. ಏನು ಮಾಡೋದು ಹೇಳಿ. ಈಗ ಹಾಲು ಕೋವಾ ಮಾಡ್ಬೇಕಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಕ್ಕಳಿಗೆ ತಿನ್ನಲಿಕ್ಕೂ ಏನು ಸ್ವೀಟ್ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಅದು ತಿನ್ನಲಿಕ್ಕೂ ಆಗುತ್ತೆ, ರೆಸಿಪಿನೂ ಆಗುತ್ತೆ ಅಂಥೇಳಿ ಹಾಲು ಕೋವಾ ಮಾಡ್ತಾಯಿದ್ದೀನಿ. ಇಲ್ಲಿ ಚಹಾ ಕುದಿಲಿಕ್ಕೆ ಇಟ್ಟಿದ್ದಾಳೆ ಮಗಳ ಮಗಳು ಆಲ್ರೆಡಿ. ಇಲ್ಲಿ ಹಾಲು ಕೋವಾ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಈಗ ಸ್ವಲ್ಪ ಜಾಸ್ತಿ ಏನು ಮಾಡಲ್ಲ. ಒಂದು ಕಪ್ ಸಕ್ಕರೆ, ಒಂದು ಕಪ್ ಮೈದಾ ಹಿಟ್ಟು, ಅರ್ಧ ಕಪ್ ತುಪ್ಪ, ಒಂದು ಸ್ವಲ್ಪ ಏಲಕ್ಕಿ ಹುಡಿ ಇದ್ದರೆ ಆಯಿತು. ಇದನ್ನ ರೆಸಿಪಿ ಕೂಡ ಮಾಡಿ ಹಾಕ್ತೀನಿ. ಇಷ್ಟಿದ್ರೆ ಸಾಕು. ನಾನೀಗ ಅದನ್ನು ಮಾಡ್ತೀನಿ. ಮಾಡಿದ ಮೇಲೆ ನಿಮಗೆ ಸಿಗ್ತೇನೆ. ಮೊದಲಿಗೆ ಇಲ್ಲಿ ನೋಡಿ ಚಹಾ ಕುದೀತಾ ಇದೆ. ಚಹಾ ಕುಡಿದು ಕುಡಿದು ಮಾಡ್ತೇನೆ ಫ್ರೆಂಡ್ಸ್. ಯಾಕಂದರೆ ಟೈಮ್ ಆಗಿದೆ, ಐದು ಗಂಟೆ ಆಗಿದೆ. ಚಹಾ ಕುಡಿದು ಬಿಡ್ತೇವೆ ಮೊದಲಿಗೆ. ಚಹಾ ಕುಡಿ ಬರ್ರಿ. ಏನಾಯ್ತು, ಯಾಕೆ ಹಂಗೆ ನಿಂತೀರಿ?
ಏನಿಲ್ಲ.
ಹ್ಞೂ
ಸರಿ.
ಏನಾಯಿತು?
ಒಂಚೂರು ಒರೆಸಿ ಕೊಡಂದ್ರೆ ಒರೆಸಿ ಕೊಡ್ತಿಲ್ಲ.
ಅದು ಹೊರಗೆ ಬಟ್ಟೆ ಇಟ್ಟಿದ್ಲ, ಅದರಿಂದ ನಾವು ಒರೆಸ್ಕೋತೀವಿ.
ಹೊರಗಿಡ ಬಟ್ಟೆಗೆ ನಂಗೆ ಅದನ್ನ ಬರೋದು.
ತೊಳೆದು ಎಲ್ಲಿ ಹಾಕಿದ್ ಶಾಕ್ ಅದು ಒರ್ಸಿದ ಬಟ್ಟೆಗಳು?
ಯಾವ್ದು? ಇಲ್ಲ ಇಲ್ಲ. ಇದು ಇನ್ನೊಂದು ಬಟ್ಟೆ. ಇದ್ರೊಟ್ಟಿಗೆ ಇದೇನಂದ್ರೆ ಅದು ಎಲ್ಲಿದೆ?
ಅದು ಫ್ರೆಂಡ್ಸ್ ಕೂಲರ್ಗೆ ನೀರು ಹಾಕಿದ್ದಾರೆ, ಅದು ಎಲ್ಲಿ ಅದು ನೀರೆಲ್ಲ ಕೆಳಗೆ ಬೀಳ್ತಾ ಇದೆ. ರಿಪೇರಿ ಮಾಡೋರು ಕರೆದ್ರೆ ಅವ್ರು ಬರ್ತಾ ಇಲ್ಲ, ಟೈಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಪದೇ ಪದೇ. ಏನು ಮಾಡ್ತಾರೋ ಗೊತ್ತಿಲ್ಲ.
ಅಕ್ಕನ ಸ್ವಲ್ಪ ಒರೆಸಿ ಕೊಡಂದ್ರೆ ಒರೆಸಿ ಕೊಡ್ತಿಲ್ಲ, ಗಲೀಜು ಅಂತಿದ್ದಾರೆ. ಮತ್ತೆ ಗಾಳಿ ಬೇಕು.
ಏ ಹಾಂ, ಕೂಲರ್ ಗಾಳಿನ ಕೊಡಬೇಡಕ್ಕಿ, ನೀವು ಒಬ್ಬನ ತೊಗೊಳೋಗ್ತ ಆಯಿತಾ ಕೆಂಪೆ?
ಅದೇ ತಗೊಳ್ದೇ ಇಲ್ಲ, ಅದು ಸ್ಮೆಲ್. ಹಾಂ.
ಹಾಂ, ಶಾನೆ ಬಳದಿಯಲ್ಲ.
ಎಸ್.
ಈಗ ಚಹಾ ಕುಡಿತೇನೆ ಫ್ರೆಂಡ್ಸ್, ಚಹಾ ಕುಡ್ತೇನೆ ಮಕ್ಕಳಿಗೆ ಸಹ. ಮುಂಚೆ ಚಹಾ ಕುಡಿತಿರ್ಲಿಲ್ಲ ನೋಡಿ ಮಕ್ಕಳು, ಈಗ ಡೈಲಿ ಚಹಾ ಬಿಡ್ತಾ ಇದ್ದಾರಪ್ಪ. ಊರಿಗೆ ಹೋದರೆ ಚಹಾ ಬೇಕು ಅವರಿಗೆ ಫ್ರೆಂಡ್ಸ್. ಇಲ್ಲಿ ಆದರೆ ಚಹಾ ಕುಡಿದಿಲ್ಲ, ಊರಿಗೆ ಹೋದರೆ ಸಾಕು.
ಸ್ವಲ್ಪ ಸಾಕು.
ನಮ್ಮಮ್ಮ ಅಂತೂ ಡೈಲಿ ಕೊಡ್ತಾಳೆ ಇವರಿಗೆ,
ಸ್ವಲ್ಪ. ನಾ ಅಕ್ಕ ಕುಡಿದೆಲ್ಲ ಕಲ್ತಿದ್ದೆ.
ಅದು ರೂಢಿ ಬಿದ್ದು ಬಿಡುತ್ತೆ ಅವರಿಗೆ.
ಅಕ್ಕ ಕುಡಿದೆಲ್ಲ ನೋಡಿ ಕಲಿತೆ.
ಅಯ್ಯೇ ನಿಲ್ಲು ನಿಲ್ಲು, ಒಂದು ನಿಮಿಷ, ನೀವು ಒಂದು ನಿಮಿಷ.
ಇದು ನನ್ನದು.
ಹ್ಞೂ ಹೋಗು
ಇಲ್ಲಿದ್ದೀನಿ.
ತಗೋ ಚಾ. ಪಪ್ಪ ಬಂದ್ರೆ ಏನು ಸೌಂಡ್ ಆಯಿತು?
ಒರೆಸ್ತಿದ್ದಾರೆ, ಮತ್ತೆ ಗಾಳಿ ಬೇಕಂತೆ.
ಫ್ರೆಂಡ್ಸ, ನಾನು ಕೂಡ ಚಹಾ ಕುಡಿತೇನೆ. ಕುಡಿದ ಮೇಲೆ ನಿಮಗೆ ಮತ್ತೆ ಸಿಗ್ತೇನೆ, ಇದು ಮಾಡುವಾಗ ಸಿಗ್ತೇನೆ.
ಫ್ರೆಂಡ್ಸ್, ಈಗ ರಾತ್ರಿ ಊಟಕ್ಕೆ ನೋಡಿ, ಸಾಯಂಕಾಲ ತಿಂಡಿ ಮಾಡಿದ್ನೆಲ್ಲ, ಅದೊಂದು ಎರಡು ಮೂರು ಇದು ನಾಲ್ಕಿದೆ ನೋಡಿ. ಮತ್ತು ಇಲ್ಲಿ ಮ್ಯಾಗಿ ಕೂಡ ಮಾಡಿದ್ಲು ಮಗಳು. ಅವರಿಗೆ ರಾತ್ರಿಗೆ ಮ್ಯಾಗಿ ಬೇಕಂತೆ ಊಟಕ್ಕೆ. ನೋಡಿ ಮ್ಯಾಗಿ. ಮತ್ತು ಬೆಳಗ್ಗೆ ತಿಂಡಿಗೆ ಏನು ಮಾಡಿದ್ದೀನಪ್ಪ ಅಂತಂದರೆ, ಬನ್ಸ್ ಹಿಟ್ಟು ನಾದಿಟ್ಟೆ ನೋಡಿ, ಕಲಿಸ್ಬಿಟ್ಟೆ. ಬರ್ತಾ ಇಲ್ಲ ಅದು ಕೂಡ. ಹಾಂ, ಬನ್ಸು ಹಿಟ್ಟು ಕಲಸಿಟ್ಟಿದ್ದೀನಿ ನೋಡಿ. ಈಗ ಬೆಳಗ್ಗೆಗೆ ಇದು ಏನಂತ ಅನ್ಕೊಂಡಿರ, ಜೀರಿಗೆ ಇದೆಲ್ಲ. ಹಾಗೆ ಜೀರಿಗೆ ಹಾಕಿರೋದ್ರಿಂದ ಇಷ್ಟು ಮುಚ್ಚಳ ಮುಚ್ಚಿ ಹೊರಗಡೆನೇ ಇಡಬೇಕು. ಇಲ್ಲ ಫ್ರಿಜ್ಜಲ್ಲಿ ಇಡೋರು ಇಡ್ತಾರೆ, ಇಲ್ಲ ಅಂತಲ್ಲ. ನಾನು ಯಾವಾಗಲೂ ಹೊರಗಡೆನೇ ಇಡ್ತೇನೆ, ಫ್ರಿಜ್ಜಲ್ಲಿ ಇಡಲ್ಲ. ಈ ಥರ ನೋಡಿ, ಈಗ ಊಟಕ್ಕೆ ರೆಡಿ ಮಾಡ್ತಾಯಿದ್ದಾಳೆ ಮಗಳು. ಸ್ವಲ್ಪ ಪಾತ್ರೆ ಎಲ್ಲ ಉಂಟು, ತೊಳಿಬೇಕು. ಈಗ ಊಟ ಮಾಡ್ತೇವೆ. ಊಟ ಮಾಡಿದ ಮೇಲೆ ಸಿಗ್ತೇವೆ ಫ್ರೆಂಡ್ಸ್.